ನಗರಸಭಾ ವ್ಯಾಪ್ತಿಯಲ್ಲಿ ಎರಡು ವಾರ್ಡುಗಳಲ್ಲಿ ನಡೆಯತಕ್ಕಂತಹ ಇದೇ ತಿಂಗಳ ಇಪ್ಪತ್ತೆರಡು ತಾರೀಕಿನ ದಿವಸದಲ್ಲಿ ನಡೆಯತಕ್ಕಂತಹ ಉಪಚುನಾವಣೆ ರಾಷ್ಟ್ರೀಯ ಪಕ್ಷವಾದಂತಹ ಕಾಂಗ್ರೆಸ್ ಅಭ್ಯರ್ಥಿಗಳಾಗಿ ಉಮೇದುವಾರಿಕೆಯ ನಿಮಿತ್ತ ಇವತ್ತು ನಾಮಪತ್ರ ಸಲ್ಲಿಸುವಂತಹ ಮುಹೂರ್ತವನ್ನು ಸುಮುಹೂರ್ತವನ್ನಾಗಿಸಿಕೊಂಡು ಈ ಕ್ಷೇತ್ರದ ಅಥವಾ ನಿಮ್ಮ ವಾರ್ಡ್ಗಳಲ್ಲಿ ಆ ಚುನಾವಣೆ ನಿಮಿತ್ತವಾಗಿ ಬರತಕ್ಕಂತಹ ವಿಘ್ನಗಳು, ದುರಿತಗಳು, ಅಡೆತಡೆಗಳು, ಅಡಚಣೆಗಳು, ಯಾವುದೇ ಗ್ರಹಸ್ಥಿತಿಯಲ್ಲಿ ಬರತಕ್ಕಂತಹ ದೋಷಗಳಿದ್ದಲ್ಲೆಲ್ಲವನ್ನು ನಿವಾರಣೆ ಮಾಡಿಕೊಟ್ಟು ಅವರು ಮತ್ತೆ ಸಿದ್ಧರಿಸುವುದು.
ತಿಂಗಳು ಆಯ್ತು ಅಷ್ಟೇ ಅಲ್ವಾ, ಆಗ್ತದೆ.
Puttur ನಗರಸಭೆಯ ಬೂತ್ ನಂಬರ್ ಒಂದು ಮತ್ತು ಹನ್ನೊಂದು ಇದರ ಉಪಚುನಾ ಚುನಾವಣೆ ನಾಡ್ದು ಇಪ್ಪತ್ತೇಳನೇ ತಾರೀಕಿಗೆ ನಡೆಯಲಿಕ್ಕಿದೆ. ಇದಕ್ಕೆ ನಾವು ಬೂತ್ ನಂಬರ್ ಒಂದಕ್ಕೆ ದಿನೇಶ್ ಶೇವಿರೆ ಇವರನ್ನ ಅಭ್ಯರ್ಥಿಯನ್ನಾಗಿ ಮತ್ತು ಬೂತ್ ನಂಬರ್ ಹನ್ನೊಂದಕ್ಕೆ ದಾಮೋದರ್ ಭಂಡಾರ್ಕರ್ ಇವರನ್ನ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳನ್ನಾಗಿ ನಾವು ಘೋಷಣೆ ಮಾಡಿದ್ದೇವೆ. ನಾವು ಈಗಾಗಲೇ ಚುನಾವಣೆಗೆ ಯಾವ ರೀತಿ ಗೆಲ್ಲಬೇಕು ಅನ್ನೋದರ ಬಗ್ಗೆ ನಾವು ಈಗಾಗಲೇ ಎಲ್ಲ ತಯಾರಿಯನ್ನು ಮಾಡಿದ್ದೇವೆ. ಖಂಡಿತ ನಮಗೆ ವಿಶ್ವಾಸ ಇದೆ, ಈ ಎರಡು ಉಪ ಉಪಚುನಾವಣೆಯಲ್ಲಿ ಈ ಎರಡು ಅಭ್ಯರ್ಥಿಗಳು ಖಂಡಿತ ನಿಶ್ಚಲವಾಗಿ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ. ನಮ್ಮಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಈಗ ಶಾಸಕರು ಬೆಳಗಾವಿನ ಅಧಿವೇಶನ ಇದ್ದಿದ್ರಿಂದ ಇವತ್ತು ಬರ್ ಬರುವುದಿಲ್ಲ. ನಾ ನಾಡ್ದು ಆದಿತ್ಯವಾರದಿಂದ ಅವರು ನಮ್ಮೊಟ್ಟಿಗೆ ಸೇರ್ತಾರೆ. ಆ, ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ, ಇಲ್ಲಿ ನಮ್ಮ ಶಾಸಕರು ಇದ್ದಾರೆ. ಒಳ್ಳೆ ಕಾರ್ಯಕ್ರಮವನ್ನ, ಒಳ್ಳೆ ಅಭಿವೃದ್ಧಿಯ ಬಗ್ಗೆ ಚಿಂತನೆಯನ್ನು ಮಾಡುವಂತ ಶಾಸಕರ ನೇತೃತ್ವದಲ್ಲಿ ನಾವು ಖಂಡಿತ ಈ ಚುನಾವಣೆಯನ್ನು ಗೆಲ್ತೇವೆ. ನಮಗೆ ಭರವಸೆ ಇದೆ. ಯಾವುದೇ ಒಂದು ಅಭಿವೃದ್ಧಿಯಲ್ಲಿ ಕೂಡ ನಾವು ರಾಜ್ಯ ಸರ್ಕಾರದ ಮತ್ತೆ ನಮ್ಮ ಶಾಸಕರ ನೇತೃತ್ವದಲ್ಲಿ ಆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತೇವೆ. ಸರ್ಕಾರದ ಗ್ಯಾರಂಟಿಗಳು ಕೂಡ ಈಗ ಎಲ್ಲ ಬಡವರಿಗೆ ಮತ್ತು ಸಾಮಾನ್ಯ ವರ್ಗದವರಿಗೆ ತಲುಪಿದೆ. ಇದು ಕೂಡ ನಮಗೆ ಖಂಡಿತ ಪ್ರಯೋಜನ ಆಗ್ಬೋದು. ಈ ನಿಟ್ಟಿನಲ್ಲಿ ಖಂಡಿತ ನಾಡ್ದ ನಾವು ಈ ಎರಡು ಚುನಾವಣೆ ಎರಡು ಕ್ಷೇತ್ರಗಳಲ್ಲಿ ಗೆಲ್ತೇವೆ ಅನ್ನುವ ವಿಶ್ವಾಸ ನಮಗಿದೆ.